ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ನಾನೇ ಕುಚ್ಚಾಕಿರೋದು. ಯಾವುದು ಹೊರಗಡೆ ಹಾಕ್ಸಿಲ್ಲ, ನಾನೇ ಹಾಕಿರೋದು. ನೋಡಿ, ಇದಂತೂ ತುಂಬ ಚೆನ್ನಾಗಿದೆ ಮೈಸೂರು ಸಿಲ್ಕ್ಗೆ ಸಣ್ಣ ಸಣ್ಣ ಬೀಡ್ಸ್ ಹಾಕ್ಬಿಟ್ಟು. ಇದು ಸ್ಟಾರ್ಟಿಂಗು ನಾನು ಕಲಿಯುವಾಗ ಹಾಕಿದ್ದು, ಅದರಲ್ಲೇ ಎಳೆ ತೆಗ್ದು ಹಾಕಿರೋದು. ಇದು ನನ್ನ ಫ್ರೆಂಡ್, ನಾನು ಕ್ರೋಶದಲ್ಲಿ ಹಾಕಕ್ಕೆ ಬರಲ್ಲ, ನನ್ನ ಫ್ರೆಂಡ್ ಹಾಕ್ಕೊಟ್ಲು. ಅವಳು ಕ್ರೋಶದಲ್ಲಿ ಹಾಕ್ತಾಳೆ, ಅವಳು ಹಾಕ್ಕೊಟ್ಲು. ಇದು ಸ್ಟಾರ್ಟಿಂಗ್ ಕಲಿಯುವಾಗ ಐಡಿಯಾ ಮಾಡಿ ಹಾಕಿದ್ದು, ಜಡೆ ಥರ ಎಣೆದ್ಬಿಟ್ಟು ಹಾಕಿರೋದು, ಡಬಲ್ ಕಲರು ಜಡೆ ಬಂದು ಅದ್ರೊಳಗಡೆಯಿಂದ ಒಂದು, ಒಳಗಡೆಯಿಂದ ಒಂದು. ತುಂಬ ಕಷ್ಟ ಆಯಿತು ಆವಾಗ, ಒಂಥರ ಇಷ್ಟ ಹಾಕೋದಕ್ಕೆ. ನೋಡಿ, ಇದೆಲ್ಲ ನಂದು ಪರ್ಸ್ಗಳು. ಎಲ್ಲ ಕೇಳ್ತಾ ಇದ್ರಿ, ನಿಮ್ಮದು ವಾರ್ಡ್ರೋಬ್ದು ಸೀರೆಗಳು ಜೋಡಿಸ್ಕೊಂಡಿರೋದು ವೀಡಿಯೋ ಮಾಡಿ ಅಂತ ಹೇಳಿ, ಅದಕ್ಕೋಸ್ಕರ ಮಾಡಿದ್ದೀನಿ. ಇದೆಲ್ಲ ರೇಷ್ಮೆನೂ ಇದೆ, ಮೈಸೂರು ಸಿಲ್ಕು ಇದೆ, ಮತ್ತು ಮಾಮೂಲಿ ಕ್ರೇಪ್ ಸೀರೆ ಎಲ್ಲ ಥರದ್ದು ಇದೆ. ಇಲ್ಲ, ಇದೆಲ್ಲ Mysuru silk, red colour, blue colour, ಇದೊಂದು ಯೆಲ್ಲೋ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ದು ಮೈಸೂರು ಸಿಲ್ಕು. ಇದಕ್ಕೆಲ್ಲ ಇವಾಗ ಒಂದೊಂದಕ್ಕೆ ಬ್ಲೌಸ್ ಆಗುತ್ತೆ, ಒಂದೊಂದಕ್ಕೆ ಬ್ಲೌಸ್ ಆಗಲ್ಲ, ಬ್ಲೌಸ್ ಇಲ್ಲ. ಇದು ನೋಡಿ, ಈ ಡಿಸೈನು ಯಾವುದಕ್ಕೂ ಇವಾಗ ಬ್ಲೌಸ್ ಆಗಲ್ಲ. ಅವಾಗ ಸಣ್ಣ ಇದ್ದೆ. ಇದು ನನ್ನ ಹತ್ರ 23, 24 ವರ್ಷದಿಂದ ಇದೆ ಈ ಸೀರೆ ನನ್ನ ಜೊತೇಲಿ. ನಾನು ಸ್ವಲ್ಪ ನನ್ನ ಹತ್ರ ಚೆನ್ನಾಗಿ ಬಾಳಿಕೆ ಬರುತ್ತೆ. 24 ವರ್ಷ ಆಯ್ತು ಈ ಸೀರೆ ತೊಗೊಂಡು ನಾನು. ತುಂಬ ಇದೆ ಆ ಥರದ್ದು ನನ್ನ ಹತ್ರ. ಇದು ಎಲ್ಲ ಒಂದು 24 ವರ್ಷದಿಂದ ಇದೆ ನೋಡಿ. ಹಾಗಾಗಿ ಇವಾಗ ತುಂಬ ಬಟ್ಟೆಗೆ ತೊಗೊಳೋದು ಬೇಡ, ಸೀರೆ ತೊಗೊಳೋದು ಬೇಡ, ಬಟ್ಟೆ ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಸಾಕು, ಇದನ್ನೇ ಉಡೋಕ್ಕೆ ಟೈಮ್ ಇಲ್ಲ, ಉಡಲ್ಲ ಅಲ್ವಾ. ಇದ್ರದ್ದು ನಾನು DP ಒಂದು ತಮ್ನೇಲ್ ಮಾಡಿ ಹಾಕಿದ್ದೀನಿ ನೋಡಿ ಈ ಸೀರೆದು. ಇದು ಅಷ್ಟೇ, ಒಂದು 25-26 ವರ್ಷ ಆಯ್ತು ಈ ಸೀರೆ ತೊಗೊಂಡು ನಾನು. ಇನ್ನೂ ನೋಡಿ ಎಷ್ಟು ಚೆನ್ನಾಗಿದೆ. ಕುಚ್ಚೆಲ್ಲ ಹೋಯ್ತು ವಾಶ್ ಮಾಡಿ. ನನ್ನ ಹತ್ರ ಸ್ವಲ್ಪ ಚೆನ್ನಾಗಿರುತ್ತೆ, ಚೆನ್ನಾಗಿ ಇಟ್ಕೊಂಡಿರ್ತೀನಿ. ಏನು ಐರನ್ ಗಿರನ್ ಏನು ಮಾಡಲ್ಲ, ಆದರೆ ಚೆನ್ನಾಗಿರುತ್ತೆ. ಇದೆಲ್ಲ ನನ್ನ ಹತ್ರ ತುಂಬ, ಅದೆಲ್ಲ ಒಂದೊಂದು ನೆನಪು, ಇಷ್ಟು ವರ್ಷದಿಂದ ಇದೆ ನನ್ನ ಹತ್ರ ಅಂತ ಅನ್ನೋದಕ್ಕೆ. ಇದೊಂದು ಆಯಿತು. ಇವಾಗ ಇದರಲ್ಲೂ ಸ್ವಲ್ಪ ನೋಡಿ ನೋಡಿ ಇದರಲ್ಲೂ ಇದೆ. ಇಷ್ಟು ಸೀರೆ ಇದೆ ನನ್ನ ಹತ್ರ. ನಾನು ತೊಗೊಂಡಿರೋದು, ಪ್ರೀತಿಯಿಂದ ಕೊಡಿಸಿರೋದು ಎಲ್ಲ ಥರನೂ ಇದೆ. ಎಲ್ಲ ಒಂದೊಂದು ನೆನಪು. ನೋಡಿ, ಇಲ್ಲಿ ಕೆಳಗಡೆ ಪೆಟಿಕೋಟ್ಸು, ನೈಟಿ, ಡ್ರೆಸ್ಗಳು, ಅಲ್ಲಿ ಟವಲ್ಸು ಎಲ್ಲ, ಇಲ್ಲಿ ಡ್ರೆಸ್ಗಳು, ಇಲ್ಲಿ ಬ್ಲೌಸು, ಇಲ್ಲಿ ಬ್ಲೌಸ್ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಚೆನ್ನಾಗಿರೋ ಬ್ಲೌಸ್ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಬ್ಲೌಸ್ಗಳು ಇಟ್ಟಿದ್ದೀನಿ. ಅಲ್ಲಿ ಇಲ್ಲಿ ಜಾಗ ಸಾಕಾಗ್ತಾ ಇಲ್ಲ ನನಗೆ. ನೋಡಿ ನೋಡಿ, ಆವಾಗ ಇದು 2018ನೇ ಇಸ್ವಿಲಿ ಇದು ನನ್ನ ಮಗಳು ಮದುವೆಯಲ್ಲಿ ಹೊಲಿಸಿದ್ದು ಬ್ಲೌಸ್ ಇದು. ಇದ್ರದ್ದು ಸ್ಯಾರಿ ಅಷ್ಟೇ ತುಂಬ ಚೆನ್ನಾಗಿದೆ, ಯೆಲ್ಲೋ ಕಲರು. ನೋಡಿ, ಯೆಲ್ಲೋ ಅಂಡ್ ಪಿಂಕು ಕಾಂಬಿನೇಷನು ಇದು. ಇದು ಕುಚ್ಚು ನಾನೇ ಹಾಕಿರೋದು. ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಈ ಥರ ಹೊಲ್ಸಿದ್ದೀನಿ ಬ್ಲೌಸು, ಈ ನೆಕ್ ಇಟ್ಬಿಟ್ಟು ತುಂಬ ಚೆನ್ನಾಗಿದೆ. ಇದು ತೆಗ್ದೇ ಹಾಕ್ಕೊಳ್ಬೋದು. ಇದು ನೋಡಿ, ನಾನು 1200 ರೂಪಾಯಿ ಕೊಟ್ಟೆ. ಇದು ತುಂಬ ಚೆನ್ನಾಗಿದೆ. ಇದು ಸಾಫ್ಟಾಗಿರುತ್ತೆ ಮತ್ತು ರಿಸೆಪ್ಷನ್ಗೆಲ್ಲ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದೊಂದಾಯಿತು ನೋಡಿ. ಇದೊಂದು ಕಲರದ್ದು ರೇಷ್ಮೆ ಸೀರೆ, 3 ಕಲರ್ ಬಂದಿದೆ. ಇದು ಆರೆಂಜು ಪಿಂಕು ಎರಡು ಮಿಕ್ಸ್ ಇದೆ. ಇದು ನಾನೇ ಕುಚ್ಚಾಕಿರೋದು. ತುಂಬ ವರ್ಷ ಆಯಿತು, 3 ವರ್ಷ ಆಯ್ತಿದು. ಇದಕ್ಕೆ ಈ ಥರ ಬ್ಲೌಸ್ ಹೊಲಿಸಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಹಾಕ್ಕೊಂಡು ನಾನು ಗಂಟು ಹಾಕ್ಕೊಂಡಿದ್ದೆ, ಡಿಸೈನ್ ಗಂಟು ಹಾಕ್ಕೊಂಡಿದ್ದೆ ಒಂದು ಫಂಕ್ಷನಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡಿಸೈನ್ ಗಂಟು ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣ್ತಿತ್ತು ಸೀರೆ. ಇದು ನೋಡಿ, ಇದು ಈ ಥರ ಇದೆ. ಇದೊಂದು ನೋಡಿ, ಇದು ಸಾಫ್ಟ್ ಸಿಲ್ಕು. ನೋಡಿ, ಇದು ಸಾಫ್ಟ್ ಸಿಲ್ಕು, ಸಾಫ್ಟಾಗಿರುತ್ತೆ, ಉಟ್ಟಂಗೆ ಗೊತ್ತಾಗಲ್ಲ. ಮೈ ಪೂರ್ತಿ ಈ ಥರ ಇದೆ. ಅಲ್ಲಲ್ಲೇ ಹಿಂಗೆ ಸ್ಕ್ವಯರ್ ಆಗಿ ಡಿಸೈನ್ ಬಂದಿದೆ. ಈ ಕಲರ್ ಇದೆ, ಕುಚ್ಚೇನು ಹಾಕಿಸ್ಲಿಲ್ಲ, ಇದೇ ಚೆನ್ನಾಗಿತ್ತು ಅಂತ ಹಾಗೆ ಬಿಟ್ಟೆ. ಇದಕ್ಕೆ ಈ ಡಿಸೈನ್ ಬ್ಲೌಸ್ ಹೊಲಿಸಿದ್ದೆ ನಾನು. ನೋಡಿ, ಇಲ್ಲಿ ಓಪನ್ ಇಟ್ಟಿಸಿದ್ದೀನಿ. ಈ ಡಿಸೈನ್ ಬ್ಲೌಸ್ ಹೊಲಿಸಿದ್ದೆ ನಾನು. ಇದು ನೋಡಿ, ಇದು ಮೈಸೂರು ಸಿಲ್ಕು ಈ ಥರ ಇದೆ. Full square square box type ಇದೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ನನ್ನ ಮಗಳೇ ಸೇಲ್ ಮಾಡ್ತಾಳೆ ಇದು ಮೈಸೂರು ಸಿಲ್ಕು. ಅದಕ್ಕೆ ಈ ಡಿಸೈನ್ ಬ್ಲೌಸ್ ಹೊಲಿಸಿದ್ದೆ ನಾನು. ರೆಡ್ ಕಲರ್ ಇದು. ಇದು ವಿಡಿಯೋದಲ್ಲಿ ಒಂಥರ ರೆಡ್ ಕಾಣಿಸ್ತಿದೆ, ಆದರೆ ನಾವು ಡೈರೆಕ್ಟಾಗಿ ನೋಡಿದ್ರೆ ಇದು ತುಂಬ ಡಾರ್ಕ್ ರೆಡ್ ಇದೆ ಇದು. ನೋಡಿ, ಇದು ಪರ್ಪಲ್ ಕಲರು. ಇದು ನಮ್ಮ ಮಗಳು ಮದುವೆಲಿ ತೊಗೊಂಡಿದ್ದು ನಾನು ದಾರೆಗೆ. ನೋಡಿ, ನಾನೇ ಕುಚ್ಚಾಕ್ಕೊಂಡಿದ್ದು. ಈ ಥರ ಸ್ಟೋನ್ ಬೀಡ್ಸ್ ಬಂದಿರುತ್ತೆ, ಅದನ್ನು ತೊಗೊಂಡು ಈ ಥರ ಹಾಕ್ಕೊಂಡಿರೋದು. ಬ್ಲೌಸು ನೋಡಿ ಈ ಥರ ಹೊಲಿಸಿದ್ದೀನಿ. ಫುಲ್ಲು ಸ್ಯಾರಿ ಫುಲ್ಲು ಈ ಥರನೇ ಇದೆ. ತುಂಬ ಚೆನ್ನಾಗಿದೆ ಇದು. ಇದು ಯಾವ್ದ್ಯಾವ್ದು ಸೀರೆ ಉಟ್ಟಿರೋದು ಅದು ಫೋಟೋ ಹಾಕ್ತೀನಿ ನಾನು. ಇದು ಜಾರ್ಜೆಟ್ ಸೀರೆ ನೋಡಿ, ತೆಳುಗೆ ಚೆನ್ನಾಗಿದೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಇದೆ. 2000 ಚಿಲ್ಲರೆ, ಎರಡೂವರೆನೋ ಏನೋ. ಇದು ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಈ ಥರ ಬ್ಲೌಸ್ ಹೊಲಿಸಿದ್ದೆ ನೋಡಿ, ಈ ಡಿಸೈನ್ ಬ್ಲೌಸ್ ಹೊಲಿಸಿದ್ದೆ ನಾನು. ಇಲ್ಲಿ ಓಪನ್ ಬರುತ್ತೆ, ಹಾಕ್ಕೊಂಡು ನಾವು ಒಂದು ಗಂಟೆ ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಡಿಸೈನ್ ಹೊಲಿಸಿದ್ದೆ ನೋಡಿ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗಿದು. ಇದು ನನ್ನ ಮಗಳು ರಿಸೆಪ್ಷನ್ಗೆ ತೊಗೊಂಡಿದ್ದೆ. ಫುಲ್ಲು ನೋಡಿ ಈ ಥರ ಬಂದಿದೆ. ಫುಲ್ ಸ್ಯಾರಿ ಫುಲ್ಲು ಇದೇ ಥರ ಇದೆ ನೋಡಿ. ಕುಚ್ಚಿದ್ದಕ್ಕೆ ಈ ಥರ ಕುಚ್ಚು ಹಾಕ್ಕೊಂಡೆ ಡಬಲ್ ಕಲರಲ್ಲಿ. ಬ್ಲೌಸ್ ನೋಡಿ, ಇದು ಸೆರಗು. ಇದು ಫುಲ್ಲು my full ಈ ಥರ ಬರುತ್ತೆ. ಇದು ಸೆರಗು ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಸೆಪ್ಷನ್ಗಿದು. ನೋಡಿ, ಇದು ಫುಲ್ಲು my full ಈ ಥರ ನೆವಿ ಬ್ಲೂ ಬಂದು ಸಣ್ಣ ಸಣ್ಣ ಬುಟ್ಟ ಬಂದಿದೆ. ಇದಕ್ಕೆ ನಾನು ಈ ಥರ ಕುಚ್ಚು ಹಾಕ್ಕೊಂಡಿದ್ದೀನಿ. ಇದು ಸೆರಗು ನೋಡಿ, ಫುಲ್ಲು ಸೆರಗಿದು. ಬ್ಲೌಸು ಈ ಥರ ಹೊಲಿಸಿದ್ದೀನಿ ನೋಡಿ. ನೋಡಿ, ಇದು ಒಂದು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಸೀರೆ. ಉಟ್ಟಿರೋ ಥರನೇ ಅನಿಸಲ್ಲ, ಭಾರ ಇಲ್ಲ ಏನಿಲ್ಲ, ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಇದು ಬ್ಲೌಸ್ನ ನೋಡಿ ನಾನು ಈ ಥರ ಹೊಲಿಸಿದ್ದೀನಿ. ಫುಲ್ಲು ಹಿಂದೆ ಇದು ಈ ಥರ ಹೊಲಿಸಿದ್ದೀನಿ. ಇದು ಸೆರಗು, my full ಈ ಥರ ಇದೆ, ಸೆರಗು ಈ ಕಲರ್ ಬಂದಿದೆ. ಇದು ಬರೇ 650 ರೂಪಾಯಿ, ಜಾಸ್ತಿ ಇಲ್ಲ, ಬರೇ 650 ರೂಪಾಯಿ. ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತಿದು.
ನಾನು ಕೆಲವೊಂದೆಲ್ಲ ಫೋಟೋ ಹಾಕ್ತೀನಿ ನಾನು. ನೋಡಿ, ಇದು ಜಾರ್ಜೆಟ್ ಶಿಫಾನ್ದು ತೆಳು ಇದೆ, ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನನಗೆ. ಇದು ಸೆರಗು ಬರುತ್ತೆ, ಇದು ಸೆರಗು. ಇದು ಫುಲ್ಲು ಮೈ ಫುಲ್ಲು ಈ ಥರ ಇದೆ. ಬರೀ ನಾನು 1800 ರೂಪಾಯಿ ಕೊಟ್ಟೆ. ಇದು ತುಂಬ ಚೆನ್ನಾಗಿದೆ, ತೆಳು ಇದೆ, ಆದರೆ ಅಷ್ಟು ಅನಿಸಲ್ಲ, ಉಟ್ಟಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಸಿಂಪಲಾಗಿ ಏನು ಡಿಸೈನ್ ಇಡಿಸ್ಲಿಲ್ಲ ನಾನು, ಯಾಕಂದರೆ ತುಂಬ ಗ್ರ್ಯಾಂಡಾಗಿತ್ತು. ಇನ್ನು ಬ್ಲೌಸು ನಾವು ಗ್ರ್ಯಾಂಡ್ ಹೊಲ್ಸಿದ್ರೆ ಚೆನ್ನಾಗಿರಲ್ಲ ಅಂತ ಈಗಿಟ್ಟೆ. ಇದೊಂದು ಮೂರು ಥರ ಈ ಥರ ಬೆಲ್ಲು ಮೂರು ಥರ ಇಟ್ಟರು, ಚೆನ್ನಾಗಿತ್ತು. ಹಿಂಗೆ ಕಟ್ಕೊಂಡಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಪಿಂಕು ನೋಡಿ, ಇದು ಗ್ರೀನು ಅಲ್ಲ ಮರೂನು ಅಲ್ಲ, ಎರಡು ಮಿಕ್ಸ್ ಇದೆ. ತುಂಬ ಚೆನ್ನಾಗಿದೆ. ಫುಲ್ಲು ಸ್ಯಾರಿ ಫುಲ್ಲು ಈ ಥರ ನವಿಲು ಬಂದಿದೆ ಫುಲ್ಲು. ಇದು ನೋಡಿ ಸೆರಗು ಫುಲ್ಲು ಈ ಥರ ಬಂದಿದೆ, ಫುಲ್ಲು ರೇಷ್ಮೆದೆ. ಇದಕ್ಕೆ ಬ್ಲೌಸು ನಾನು ಈ ಥರ ಸ್ಟೋನ್ ವರ್ಕ್ ಮಾಡಿಸಿದ್ದೆ ನೋಡಿ. ಇದು ತುಂಬ ಆಸೆ ಪಟ್ಟು ತೊಗೊಂಡಿದ್ದು ನಾನು, ಬಿಸ್ಕೆಟ್ ಕಲರ್ ಕ್ರೀಮ್ ಇದು ನೋಡಿ ಈ ಥರ. ಇದು ತೊಗೊಂಡು 22 ವರ್ಷ ಆಯಿತು. ನನಗೆ ಈ ಕಲರ್ ಬೇಕು ಅಂತ ಒಂದು ಅಂಗಡಿಗೆ ಕುಚ್ಚಾಗಿ ಕೊಡ್ತಾಯಿದ್ದೆ, ರೇಷ್ಮೆ ಸೀರೆಗೆ ಕುಚ್ಚಾಗಿ ಕೊಡ್ತಿದ್ದೆ ಅವ್ರಿಗೆ ನಾನು. ಅದು ಹಾಗೆ ದುಡ್ಡು ತೊಗೊಳ್ದೆ ಹಾಗೇ ಬಿಟ್ಟು ನಾನು ಆವಾಗಲೇ ನಾನು 4000 ಚಿಲ್ಲರೆ ಕೊಟ್ಟಿದ್ದೆ. ಈ ಸ್ಟೋನೆಲ್ಲ ನಾನೇ ಹಾಕ್ಕೊಂಡಿದ್ದು, ಈ ಸ್ಟೋನ್ ವರ್ಕೆಲ್ಲ ನಾನೇ ಮಾಡ್ಕೊಂಡಿದ್ದು ನೋಡಿ. ಆಮೇಲೆ ಈ ಕುಚ್ಚು ಡಿಸೈನಾಗಿ ಹಾಕಿದ್ದೆ ಆವಾಗಲೇ 22 ವರ್ಷದ ಹಿಂದೆ ನೋಡಿ. ಜಡೆ ಥರ ಎಣೆದು ಹಾಕಿದ್ದು, ಒಂದ್ರ ಒಳಗಡೆಯಿಂದ ಒಂದು ಬಂದು ನಾನೇ ಐಡಿಯಾ ಮಾಡಿ ಹಾಕಿದ್ದು. ತುಂಬ ಚೆನ್ನಾಗಿ ಅವಾಗ ತಲೆಗಳು ಓಡ್ತಾ ಇತ್ತು. ಇದಕ್ಕೆ ಬ್ಲೌಸು ಆಗಲಿಲ್ಲ, ಹೊರ್ಟೋಯ್ತು ಬ್ಲೌಸು, ಹೊರ್ಟೋಯ್ತು, ಬೇರೆ ಹೊಲಿಸ್ಬೇಕೀಗ ನೋಡಿ. ಇದು ನಾನು ನಂದಿನಿ ಕನ್ನಡ ವ್ಲಾಗ್ಸು, ನಂದು ಇನ್ನೊಂದು ಚಾನಲ್ ಇದೆಯಲ್ಲ, ಅದರಲ್ಲಿ DP ಹಾಕ್ಕೊಂಡಿರೋ ಫೋಟೋ ಇದೇ ಸ್ಯಾರಿದು. ತುಂಬ ಚೆನ್ನಾಗಿದೆ ಇದು ಕಲರು. ಇದಕ್ಕೆ ನೆವಿ ಬ್ಲೂಲಿ ಕಾಪರ್ದು ಬಂದಿರೋದು ಜರಿ. ಇದಕ್ಕೇನು ಹೊಲಿಸ್ಲಿಲ್ಲ, ಸಾದಾ ಹೊಲಿಸ್ದೆ ನಾನು, ಏನು ಡಿಸೈನ್ ಇಟ್ಟು ಹೊಲಿಸ್ಲಿಲ್ಲ. ಇದು ಫುಲ್ಲು ಬಾಡಿ ಫುಲ್ ಇದೇ ಥರ ಬಂದಿದೆ ಫ್ಲವರು ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಹಿಂಗೆ ತೆಗ್ದೇ ತೆಗ್ದೇ ಹಾಕ್ತಾಯಿದ್ದೀನಿ, ಈಗೆಲ್ಲ ಇನ್ನು ಮಡಚಬೇಕು ನೋಡಿ. ಇದೊಂದು ಡಾರ್ಕ್ ನೆವಿ ಬ್ಲೂಗೆ ಪಿಂಕು, ಇದು ಸೆರಗು, ಸೆರಗು ಈ ಥರ ಬಂದಿದೆ ಫುಲ್ಲು. ಅದಕ್ಕೆ ನಾನೇನು ಡಿಸೈನ್ ಈ ಥರ ಹೊಲಿಸ್ದೆ, ಪ್ಯಾಚ್ ವರ್ಕ್ ಮಾಡಿಕೊಡ್ತೀನಿ ಅಂತ ಅಂದರು, ಪ್ಯಾಚ್ ವರ್ಕ್ ಮಾಡಿಸ್ದೆ. ಕಲರ್ ಉಟ್ರಂತೂ ತುಂಬ ಚೆನ್ನಾಗಿದೆ ಇದು ನೋಡಿ, ಈ ಥರ ಬಂದಿದೆ.
ಈ ಕಲರ್ ಅಂತೂ ನಂಗೆ ನಿಜವಾಗ್ಲೂ ತುಂಬ ಇಷ್ಟ. ರಾಣಿ ಪಿಂಕು, ರಾಣಿ ಪಿಂಕ್ಗೆ ಮೆಂತೆ ಕಲರು, ಗೋಲ್ಡ್ ಕಲರ್ದು ಬಾರ್ಡ್ರ್ ಬಂದಿರೋದು. ಸ್ಯಾರಿ ಫುಲ್ಲು ಈ ಥರ ಇದೆ. ನಾನೇ ಕುಚ್ಚಾಕ್ಕೊಂಡಿರೋದು ಇದು ನೋಡಿ. ಈ ಥರ ಬೀಡ್ಸ್ ಹಾಕ್ಬಿಟ್ಟು ಕುಚ್ಚಾಕ್ಕೊಂಡಿರೋದು. ಅದಕ್ಕೆ ಬ್ಲೌಸು ಈ ಥರ ಮಾಡಿಸಿದ್ದೀನಿ ನೋಡಿ, ಈ ಥರ ಮಾಡಿಸಿದ್ದೀನಿ ಬ್ಲೌಸು. ಸ್ಯಾರಿ ಫುಲ್ಲು ಇದು ಬಂದಿದೆ. ಇದು ಒಂದು 15 ವರ್ಷ ಆಯಿತು ಹೊಲಿಸಿ ನೋಡಿ. ಇದು ಕಲರ್ ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ ಈ ಥರ ಸಣ್ಣ ಸಣ್ಣ ಬುಟ್ಟ ಬಂದಿದೆ, ದೊಡ್ಡ ಹೂವಿನ ಸೆರಗು. ಇದಕ್ಕೆ ಸಿಂಪಲಾಗಿ ಈ ಥರ ಹೊಲಿಸ್ದೆ. ಅವಾಗೆಲ್ಲ ಉದ್ದ ಸ್ಲೀವ್ಸ್ ಇರಲಿಲ್ಲ, ತುಂಡ ಸ್ಲೀವ್ಸ್ ಇದ್ದಿತ್ತು. ಹಾಗಾಗಿ ಈ ಥರ ಹೊಲಿಸಿದ್ದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಲರು ನೋಡಿ. ಇದೊಂದು ಒಂಥರ ರಾಮ ಬ್ಲೂ, ಈ ಬ್ಲೂಗೆ ಒಂಥರ ಮೆಜೆಂತ ಪಿಂಕು ಸೆರಗು ನೋಡಿ ಈ ಥರ ಬಂದಿದೆ. ದೂರ ದೂರಕ್ಕೆ ಈ ಥರ ಬುಟ್ಟ ಬಂದಿದೆ. ಇದು ರೇಷ್ಮೆ ಅಲ್ಲ, 1000 ರೂಪಾಯಿ ಅಷ್ಟೇ ಈ ಸೀರೆ. ಅದಕ್ಕೋಸ್ಕರ ನಾನು ನೋಡಿ ಸುಮ್ಮನೆ ಈ ಥರ ಥ್ರೆಡ್ ವರ್ಕ್ ಇಡಿಸ್ದೆ ಇದು. ಆದರೆ ಉಟ್ಟರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಂಗೆ ಕಲರ್ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ ಇದು. ನೋಡಿ, ಇದು ಒಂಥರ ಆರೆಂಜು ಅಲ್ಲ ಪಿಂಕು ಅಲ್ಲ, ಎರಡು ಮಿಕ್ಸು, ತುಂಬ ಚೆನ್ನಾಗಿದೆ. ಉಟ್ಟಿರೋ ಫೋಟೋ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಮಧ್ಯ ಮಧ್ಯೆ ನೋಡಿ ಈ ಥರ ಫುಲ್ಲು ಈ ಥರ ಬಂದಿದೆ. ಇದು ಅಷ್ಟೇ 1000 ರೂಪಾಯಿ ಇದು, ಜಾಸ್ತಿ ಏನಿಲ್ಲ. ಇದು ಸೆರಗು ಫುಲ್ಲು ಈ ಥರ ಬಂದಿದೆ. ಇದಕ್ಕೆ ಸಿಂಪಲಾಗಿ ಈ ಥರ ವರ್ಕ್ ಮಾಡಿಸ್ದೆ, ಥ್ರೆಡ್ ವರ್ಕು. ಇದು ಮೈಸೂರು ಸಿಲ್ಕು, ಇದು ಮೈಸೂರು ಸಿಲ್ಕು. ಇದು ನಾನು ಅವಾಗ ಕುಚ್ಚಾಕಿದ್ದು. ಈ ಒಂದು 25 ವರ್ಷ ಆಯ್ತು ಈ ಸ್ಯಾರಿ ತೊಗೊಂಡು. ನೋಡಿ ಸ್ಯಾರಿ ಫುಲ್ಲು ಈ ಥರ ಇದೆ, ಫುಲ್ಲಿದೆ. ಇದಕ್ಕೆ ನಾನು ಬ್ಲೌಸ್ ಪೀಸು ಬಂದಿರಲಿಲ್ಲ, ನಾನೇ ನೋಡಿ ಈ ಥರ ಸುಮ್ಮನೆ ಡಿಸೈನ್ ಇಟ್ಟು ಹೊಲಿಸಿದ್ದೆ. ಆವಾಗೆಲ್ಲ ಸ್ವಲ್ಪ ಡಿಸೈನ್ದು ಇದಿತ್ತು, ಅದು ಎಲ್ಲ ಇದಾಗಿದೆ, ಬೇರೆ ಹೊಲಿಸ್ಕೊಳ್ಬೇಕು. ಇದು ಇದ್ರದ್ದು ಫುಲ್ ಈ ಥರ ಬಂದಿರೋದು. ಇದು ನಾನೇ ಸ್ಟೋನ್ ಹಾಕ್ಕೊಂಡಿರೋದು. ಇದು 2012ರಲ್ಲಿ ತೊಗೊಂಡಿತ್ತು ನೋಡಿ. ಇದರದ್ದು ಬ್ಲೌಸ್ ಎಲ್ಲ ಇವಾಗ ಆಗಲ್ಲ. ಇದು ಆವಾಗ ಮೀನಾ ವರ್ಕು, ಮೀನಾ ವರ್ಕು ತುಂಬ ಫ್ಯಾಷನ್ ಆವಾಗ, ಎಷ್ಟು ಒಂದು 25 ವರ್ಷದ ಕೆಳಗೆ. ಇದು ನಾನೇ ಕುಚ್ಚಾಕಿದ್ದು ನೋಡಿ, ಸಣ್ಣ ಸಣ್ಣ ಹತ್ರ ಹತ್ರ ಗೂಡಿನ ಡಿಸೈನ್ ಹಾಕಿರೋದು. ಅವಾಗೆಲ್ಲ ಇದೇ ಫ್ಯಾಷನ್ ಇತ್ತು. ಇದಕ್ಕೆಲ್ಲ ಸ್ಟೋನ್ ನಾನೇ ಹಾಕ್ಕೊಂಡಿರೋದು. ಇದೆರಡಕ್ಕೂ ಬ್ಲೌಸ್ ಇಲ್ಲ, ಬ್ಲೌಸ್ ಹೊಲಿಸ್ಬೇಕು. ಇದು ಕಾಪಿ ಕಲರ್ಗೆ ನೆವಿ ಬ್ಲೂ, ಮೈಸೂರು ಸಿಲ್ಕ್ ಸ್ಯಾರಿ ಇದು. ಇದಕ್ಕೂ ಬ್ಲೌಸ್ ಇಲ್ಲ. ಇದು ನಂಗೆ ತುಂಬ ಇಷ್ಟ. ಇದು ಅಷ್ಟೇ ಕುಚ್ಚಾಕಿ ನಾನು ಅವ್ರ ಹತ್ರ ಹಾಗೆ ದುಡ್ಡು ಅವ್ರ ಹತ್ರನೇ ಇಟ್ಟು ಆಮೇಲೆ ತೊಗೊಂಡಿದ್ದು. 4,500 ರೂಪಾಯಿ ಆಯ್ತು. 20-22 ವರ್ಷ ಆಯಿತು ತೊಗೊಂಡು. ಕುಚ್ಚು ನೋಡಿ, ಅದರಲ್ಲೇ ಎಳೆ ತೆಗ್ದು ಹಾಕೋದಿತ್ತು ಅವಾಗ, ಹಾಗಾಗಿ ಅದರಲ್ಲೇ ಎಳೆ ತೆಗ್ದು ಹಾಕಿರೋದು ನೋಡಿ. ಮೀನಾ ವರ್ಕ್ ಅಂತಾರೆ. ಇದ್ರದ್ದು ಬ್ಲೌಸ್ ಇಲ್ಲ, ಹೋಯ್ತು, ಹೊಲಿಸ್ಬೇಕು. ಇದೊಂದು ಗ್ರೀನು. ಇದು ಅರ್ಜೆಂಟಲ್ಲಿ ಇದು ಸುಮ್ಮನೆ ಸೆರ್ಗಿಗೆ ನಾನು ಲೇಸ್ ತಂದು ಹೊಲ್ಕೊಂಡಿರೋದು, ಎಲ್ಲ ಥರ ವೆರೈಟಿ ಇರಲಿ ಅಂತ ಹೇಳಿ. ಇದಕ್ಕೆ ಬ್ಲೌಸ್ ಇಲ್ಲ. ಇದ್ರದ್ದು ನೋಡಿ, ಇದು ಚೆನ್ನಾಗಿದೆ, ಮೈ ಫುಲ್ ಈ ಥರ ಬಂದಿದೆ. ಇದಕ್ಕೆ ಬ್ಲೌಸು ಇದು. ಇದು ಬ್ಲೌಸು ಈ ಥರ ಡಿಸೈನ್ ಇಟ್ಟು ಹೊಲಿಸಿದ್ದೆ ಇದ್ರದ್ದು. ಇದು ಮೈಸೂರು ಸಿಲ್ಕ್ ಸ್ಯಾರಿ, ಎಲ್ಲೋ ಪಿಂಕು, ಅದರದ್ದು ಬ್ಲೌಸ್ ಇದು ನೋಡಿ. ಇದು ಇದಕ್ಕೆ ನಾನೇ ನೋಡಿ ಎಷ್ಟು ಚೆನ್ನಾಗಿ ಕುಚ್ಚು ಹಾಕ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಬೀಡ್ಸ್ ಹಾಕಿ. ಇದು ಇದ್ರ ಸೀರೆ ಜಾರ್ಜೆಟ್ಟು, ಬಟ್ ನೆರಿಗೆ ಬೀಳಲಿಲ್ಲ ಅಂತ ಒಳಗಡೆ ಬಟ್ಟೆ ಕೊಡಿಸ್ದೆ, ಅವರು ಜಿಗ್ಜಾಗೆ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ, ಉಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ಇದು ಅಪರೂಪ ಕಲರು. ನಾನಿದು ಉಟ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ತುಂಬ ಜನ ಕೇಳ್ತಿದ್ರು ಈ ಕಲರ್ ಸಿಗೋದು ಅಪರೂಪ, ಎಲ್ಲಿ ತೊಗೊಂಡ್ರಿ ಅಂತಿದ್ರು. ನಾನು 1800 ರೂಪಾಯಿ ಕೊಟ್ಟೆ. ಫಸ್ಟ್ ಒಂದು ಪಿಂಕ್ ತೋರಿಸಿದ್ನಲ್ಲ, ಆ ಪಿಂಕು ಇದು ಎರಡು 1800 ಕೊಟ್ಟೆ. ತುಂಬ ಚೆನ್ನಾಗಿದೆ ಇದು. ನಾನು ಸುಮಾರು ನೋಡಿದ್ದೀರ, ಈ ಫೋಟೋ ನೋಡಿದ್ದೀರ, ಈ ಮೈಸೂರು ಸಿಲ್ಕ್ದು ಮೊನ್ನೆ ಹಾಕಿದ್ನಲ್ಲ ವೆಯ್ಟ್ ಲಾಸ್ ವೀಡಿಯೋಗೆ ಇದು. ಆದರೆ ಇವಾಗ ಬ್ಲೌಸೆಲ್ಲ ತುಂಬ ಲೂಸ್ ಆಗೋಗಿದೆ. ಆವಾಗ ದಪ್ಪ ಇದ್ದೆ ನಾನು, ಈಗ ಬ್ಲೌಸು ಟಕ್ಕಿಡಿಸ್ಕೊಳ್ಬೇಕು, ಪುರ್ಸೊತ್ತಿಲ್ಲ. ಅದಕ್ಕೆ ನೋಡಿ ಈ ಥರ ನಾನು ಎಂಬ್ರಾಯ್ಡಿಂಗ್ ಮಾಡಿಸಿದ್ದೆ ಇದು ಸೀರೆದು. ಇದು ನನಗೆ ತುಂಬ ಇಷ್ಟವಾಗಿದ್ದ ಸೀರೆ. ಇದ್ರದ್ದು ಫೋಟೋ ಹಾಕ್ತೀನಿ. 25-26 ವರ್ಷದ ಹಿಂದೆ ನಾನು ಈ ಸೀರೆ ತೊಗೊಂಡಿದ್ದು. ಇದ್ರದ್ದು ಬ್ಲೌಸು ಬ್ಯಾಕ್ ಬಟನ್ ಹೊಲಿಸಿದ್ದೆ ಆವಾಗ ನಾನು, ಹಾಗಾಗಿ ಹೋಯ್ತು. ಇದ್ರದ್ದು ಬ್ಲೌಸ್ ಇಲ್ಲ. ಇದು ಕುಚ್ಚಾಕಿರೋದು ನಾನು ಸಿಲ್ವರ್ ಕಲರಲ್ಲಿ ಸುತ್ತಿದ್ದೀನಿ, ಇದು ಸಿಲ್ವರ್ ಕಲರ್ ಇತ್ತು ಅಂತ. ಇದು ನಾನೇ ನೆಕ್ಕಿ ಹಾಕ್ಕೊಂಡಿದ್ದು, ಸ್ವಲ್ಪ ಇದಾಗಿ ಕಾಣಿಸ್ಲಿ ಅಂತೇಳಿ ನೋಡಿ ನಾನೇ ಹೊಲ್ಕೊಂಡಿದ್ದು ಈ ಚಮ್ಕಿನ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ. ಇದು ಯಾಕಂದರೆ ಮೈ ಫುಲ್ಲು ಈ ಥರ ಇದೆ. ಇದ್ರದ್ದು ಫೋಟೋ ಹಾಕ್ತೀನಿ ನಾನು. ಆವಾಗ ಎಷ್ಟು ಸಣ್ಣ ಇದ್ದೆ ನೋಡಿ.
ಸೆರಗು ಗ್ರ್ಯಾಂಡ್ ಇಲ್ಲ ಅಂಥೇಳಿ ನಾನೇ ಚೆಮ್ಕಿ ಹೊಲ್ಕೊಂಡಿದ್ದು. ಇದು ಒಂದು ರೇಷ್ಮೆ ಸೀರೆ. ಇದಕ್ಕೆ ಸುಮ್ಮನೆ ಕುಚ್ಚು ಬೇಡ, ಒಬ್ರೊಬ್ರು ಕುಚ್ಚು ಇಷ್ಟಪಡಲ್ಲ, ಆವಾಗ ಈ ಥರ ಸಿಗುತ್ತೆ ರೆಡಿ, ಅದನ್ನು ತಂದು ಹೊಲಿಯೋದಷ್ಟೇ. ಹಾಗಾಗಿ ಇದನ್ನು ಹೊಲ್ಕೊಂಡಿದ್ದೆ. ಇದ್ರದ್ದು ಬ್ಲೌಸ್ ಇಲ್ಲ. ಇದು ಚೆನ್ನಾಗಿದೆ green sari, green parrot green. ಇದರದ್ದು ಬ್ಲೌಸ್ ಇಲ್ಲ. ಇದೊಂದು ಅವಾಗ ಸ್ಟೋನು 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 ಸ್ಟೋನ್ ಅಂತ ಬರ್ತಾಯಿತ್ತು. ಒಂದು ಸೀರೆ ಫುಲ್ಲು ಸ್ಟೋನ್ ಹಾಕ್ಕೊಡೋಕ್ಕೆ ನಾನು 1000 ರೂಪಾಯಿ ನಾನು ಚಾರ್ಜ್ ಮಾಡ್ತಿದ್ದೆ. ಹಾಗಾಗಿ ಇದು ನಾನೇ ಹಾಕ್ಕೊಂಡಿರೋ ಸ್ಟೋನ್ ಆಗಲಿ ಕುಚ್ಚಾಗಲಿ ನಾನೇ ಹಾಕ್ಕೊಂಡಿರೋದಿದು. ನೋಡಿ, ಈ ಕಲರ್ ಬರುತ್ತೆ, ಆರೆಂಜ್ ಕಲರು. ಅದಕ್ಕೆ ಇದು ಸೆರಗು. ಇದ್ರದ್ದು ಬ್ಲೌಸ್ ಇಲ್ಲ ಅಂದ್ಕೊಳ್ತೀನಿ. ನೋಡಿ, ಈ ಥರ ಫುಲ್ಲು ಈಗ ಬಂದಿದೆ. ಇದು ಮೀನಾ ವರ್ಕು. ಇದು ತುಂಬ ಚೆನ್ನಾಗಿದೆ ಕಲರು, ಲೈಟ್ ನೇರಳೆಹಣ್ಣು ಕಲರು. ಇದು ಸೆರಗು. ಇದ್ರದ್ದು ಬ್ಲೌಸ್ ಇಲ್ಲ. ಇದು ಅದರಲ್ಲೇ ದಾರ ತೆಗ್ದು ಕುಚ್ಚಾಕಿರೋದು, ಎಲ್ಲ ನಾನೇ ಹಾಕಿರೋದು ಕುಚ್ಚು. ನೋಡಿ, ತುಂಬ ಚೆನ್ನಾಗಿದೆ ಈ ಕಲರು. ಯಾವ ಕಲರ್ ಇಷ್ಟ ಆಯಿತು ಏನು ಅಂತ ಹೇಳಿ. ಇವಾಗೆಲ್ಲ ಇದನ್ನು ಮಡಚಿಡಬೇಕು. ನೋಡಿ, ಇದನ್ನೆಲ್ಲ ತೋರಿಸಿದ್ನಲ್ವ ನಾನು, ತೋರಿಸಿ ಹಾಗೆ ಮಡಚಿಟ್ಟೆ. ರೇಷ್ಮೆ ಸೀರೆನ ಒಂದು ಸರಿ ನೀವು ಈ ಥರ ಫೋಲ್ಡ್ ಇತ್ತು ಅಂದರೆ ಇನ್ನೊಂದು ಸರಿ ಉಲ್ಟಾ ಫೋಲ್ಡ್ ಮಾಡಿ. ಒಂದು ತಿಂಗಳು 2 ತಿಂಗ್ಳಿಗೆ ಒಂದು ಸರಿ ನೀವು ರೇಷ್ಮೆ ಸೀರೆ ನಾವು ಬಳಸೋದು ತುಂಬ ಅಪರೂಪ. ಹಾಗಾಗಿ ಏನು ಮಾಡಬೇಕು, ಉಲ್ಟಾ ಸೀದಾ ಮಾಡ್ತಾ ಇರಬೇಕು, ಫೋಲ್ಡನ್ನು ಉಲ್ಟಾ ಸೀದಾ ಮಾಡ್ತಾ ಇರಬೇಕು, ಆಚೆ ಈಚೆ ಮಾಡ್ತಾ ಇರಬೇಕು. ಆವಾಗ ಇಲ್ದಿದ್ರೆ ಇಟ್ಟಲ್ಲೇ ಈಗ ಇಟ್ಟಿರೋದಲ್ಲೇ ಕಟ್ಟಾಗ್ತಾ ಬರುತ್ತೆ ನಿಮಗೆ. ಹಾಗಾಗಿ ನೀವೇನು ಮಾಡಬೇಕು, ಉಲ್ಟಾ ಸೀದಾ ಆ ಕಡೆ ಈ ಕಡೆ ಮಾಡಿ ಮಡಚಿ ಇಡಬೇಕಾಗತ್ತೆ. ಆಚೆ ಈಚೆ ಮಡಚಿ ಇಡ್ತಾಯಿದ್ರೆ ನಮಗೆ ರೇಷ್ಮೆ ಸೀರೆ ಕಟ್ಟಾಗಲ್ಲ. ನಾನು ತೋರಿಸಿರೋದ್ರಲ್ಲಿ ಇಷ್ಟರವರೆಗೂ ನನಗೆ ಯಾವ ಕಲರ್ ಇಷ್ಟ, ನಿಮ್ಗೆ ಇಷ್ಟ ಆಯಿತು ಅಂತ ನನ್ನ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ಸೀರೆದ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.